ಏನ್ ಹೋಗ ಅಂತಿಲ್ಲ
ಅಲ್ಲೋಡು. ಏ ಎಲ್ಲಿ ನೀ ಒಂದು ವಾರ ಆತು ಬೆಟ್ಟಿನ ಆಗಿಲ್ಲ ಯಾಕ?
ಹೇಳಿಬಿಟ್ಟಲ್ಲಪ್ಪ, ಫಿಕ್ಸ್ ಓ ಸಿ ನಂಬರ್
ಏ ನನ್ನ
ನಲವತ್ತೆರಡು ಆಕತಿ, ಆಡ್ಲಿ ಆಡ್ಲಿ ಅಂತ ಹೇಳಿ
ನಲ್ವತ್ತೆರಡಕ್ಕೆ ಅವತ್ತು ಹತ್ತು ರೂಪಾಯಿ ತಗೊಂಡಿನ.
ನಲವತ್ತೆರಡು ಆಗ್ಲಿಲ್ಲಿ ಜೀರೋ ಒಂಬತ್ತಾತು.
ಜೀರೋ ಒಂಬತ್ತಾತು.
ಹ್ಮ್ ಸೋಮವಾರ
ಯಾವಾರ ಆಡಿದ್ದಿ? ನಿಮ್ಮ ಗುರುವಾರದ ನಂಬರ್ ಹೇಳಿ ನೀ ಸೋಮವಾರ ಆಡಿದ್ರೆ ನಂಬರ್ ಬೀಳ್ತಾವ ನಾವು.
ಹ್ಮ್
ವಾರ ಬಿಟ್ಟು ವಾರ ಆಡ್ತೀರಿ, ಬೀಳಿಲ್ಲ ಅಂದ್ರೆ ನಮ್ಮ ಹೆಸರಲ್ಲಿ ಬೈಕೊಂತೀರಿ. ಇರ್ಲಿ, ಎಷ್ಟಾಗೈತೆ ಸಾಲ?
ಎಪ್ಪತ್ತು ಸಾವಿರ್ಲಿ, ಎಪ್ಪತ್ತು ಸಾವಿರ
ಎಷ್ಟು? ಜುಜುಬಿ ಚಿಲ್ರ ಎಪ್ಪತ್ತು.
ಎಪ್ಪತ್ತು ಸಾವಿರ ನಿನಗ ಜುಜುಬಿ ಚಿಲ್ರ ನಮಗ ಎಷ್ಟೈತಿ?
ಮಗನ ನಂದು ಎಷ್ಟೈತಂತ ಮಾಡಿ ಸಾಲ? ಆರು ಲಕ್ಷ ಎಂಬತ್ತೆರಡು ಸಾವಿರ ಮ್ಯಾಲೆ ನಲವತ್ತೆಂಟು ರೂಪಾಯಿ.
ಇದೇನ್ಲೇ ಇದು ನಲವತ್ತೆಂಟು ರೂಪಾಯಿ?
ನೈಂಟಿ. ಸಾಲ ಮಾಡುದ್ವಾರದಲ್ಲಿ ಸಾಲಗಾರರು ಕೇಳಾಕ್ ಬಂದಾಗ ಕರೆದು ಕುಂದಿರಿಸಿ ಚಾ ಕುಡಿಸಿ ಮತ್ತೊಂದು ಐವತ್ ಸಾವಿರ ಇಸ್ಕೊಂಡು ಕಳಿಸ್ತೇವಲ್ಲ, ಆ ಟೆಕ್ನಿಕ್ ದ್ವಾರದ ಮಗನ.
ನಿನ್ನ ಟೆಕ್ನಿಕ್ ನಿನ್ನ ಹತ್ರ ಇರ್ಲಿ ಮಗನ.
ಇಲ್ಲೇಪ್ಪ, ನಿಂದು ಸಾಲ ಆಗೈತಿ, ನಂದು ಸಾಲ ಆಗೈತಿ, ಇಲ್ಲಿ ಊರಾಗ ಇರೋದು ಬೇಡ.
ಊರ್ ಬಿಟ್ಟ
ಯಾವ್ದಾರ ಒಂದು ಸಣ್ಣ ಹಳ್ಳಿಗೆ ಹೋಗೋಣ. ಊರ್ ಹೊರಗೆ ಬಿದ್ದ ದೇವಸ್ಥಾನ ಅಂತೂ ಇದ್ದ ಇರ್ತಾವ.
ಇದ್ದ ಇರ್ತಾವ.
ಅದ ದೇವಸ್ಥಾನಕ್ಕ ಸುಣ್ಣ ಬಣ್ಣ ಹೊಡೆದು ಅದನ್ನ ನಮ್ಮ ಮಠ ಮಾಡ್ಕೊಂಬಿಡೋಣ.
ಆಹಾ,
ಅಲ್ಲಿ ನಾನೇ ಗುರು, ನೀನೇ ಶಿಷ್ಯ.
ಅಲ್ಲಿ ನಮ್ಮ ಕೆಲಸವೇನ್ ಸರ್?
ಮುಂಜಾನೆ ಎದ್ದು ಕೂಡಲೇ ಊರಾಗ ಹೋಗ್ಬೇಕು ನೀ.
ಊರಾಗ ಹೋಗಿ ಭಿಕ್ಷೆ ಬೇಡ್ಬೇಕ
ಬೆಳಕಲ್ಲೇ ಪ್ರಚಾರ ಮಾಡ್ಕೊಂಬ.
ಏನಂತ?
ನಿಮ್ಮೂರಿಗೆ ಶ್ರೀ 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 ಶಿವಾನಂದ ಮಹಾಸ್ವಾಮಿಗಳು ಆಗಮಿಸಿದ್ದಾರೆ.
ಆಹಾ
ಯಾರಿಗೆ ಯೌವನ ಬಲ, ತಾರುಣ್ಯ ಬಲ, ಪುತ್ರ ಪ್ರಾಪ್ತಿ, ವರ್ಕ ಕನ್ಯಾ, ಕನ್ಯಾಕವರ ಬೇಕಾದವರು ನಮ್ಮ ಅಜ್ಜಾರವರೆಗೆ ಬರಬೇಕಿರ್ಬೋ. ಇಷ್ಟು ಪ್ರಚಾರ ಮಾಡು.
ದೋಸ್ತ, ನನಗೆಲ್ಲ ಗೊತ್ತಾತು. ಇದೇನಿದು ಪುತ್ರವನ ಪಾತ್ರಿ
ಇಲ್ಲ, ನಿಮ್ಮ ಅಮ್ಮನ ಡಬರಿ ಪುತ್ರವರ ಪಾತ್ರೆ ಅಲ್ಲೋ, ಪುತ್ರ ಪ್ರಾಪ್ತಿ, ಮಕ್ಕಳ ಫಲ.
ಅಂದ್ರ ನೀನು ಮಕ್ಕಳು ಫಲ ಕೊಡ್ತೀಯ?
ಯಾಕ ಕಾಣೋದಿಲ್ಲ?
ಯಾಕೋ ಡೌಟ್ ನನಗ.
ಯಾಕೆ ಅಸಹ್ಯ ಮಾಡ್ತಿಲಿ ಲೇ? ಸನ್ಯಾಸಿಗಳಂದ್ರೆ ಏನಂತ ತಿಳ್ಕೊಂಡಿ?
ಏನ್
ದೇವರು ಏಜೆಂಟ್ ಇದ್ದಂಗ. ಆಲ್ರೆಡಿ ದಟ್ಟ ನಮ್ ಕೆಲಸ ಕೊಡೋದು ಬಿಡೋದು ಅವನ ಕೆಲಸನ. ಅಕ್ಕವು ಅಕ್ಕವು ತಡ್ರಿ, ಜಗಳಾಡಬಾರ್ದು, ತಡ್ರಿ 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 ಅನ್ಕೊಂತ ಒಂದ್ ದಿವ್ಸ ನಾವ ಮ್ಯಾಲೆ ಹೋಗ್ಬಿಡು.
ಹಂಗ
ನೀ ಪ್ರಚಾರ ಒಂದ್ ಮಾಡಿ ನೋಡ್ತಾ.
ಪ್ರಚಾರ ಮಾಡ್ಕೊಂಡ್ ಬರ್ತೀನ.
ಹಾ, ಬರ್ತಾರ್
ಮಠಕ್ ಹುಡುಗರು ಬರ್ತಾರ, ಹುಡುಗ್ಯಾರ ಬರ್ತಾರ, ಮುದುಕರು ಬರ್ತಾರ, ಮುದ್ಕ್ಯಾರ ಬರ್ತಾರ.
ಬರ್ತಾರ್.
ಮುದ್ಕ್ಯಾರೆಲ್ಲ ನಿನಗ, ಹುಡುಗ್ಯಾರೆಲ್ಲ ನನಗ.
ಹಾ, ನಡಿ. ಗುರುಗಳು ಯಾರ?
ನೀನು
ಫಸ್ಟ್ ನಮ್ಮ ಆಶೀರ್ವಾದ, ಸೆಕೆಂಡ್ ನಿಮ್ಮ ಆಶೀರ್ವಾದ.
ಪ್ರಚಾರ ಮಾಡ್ಕೊಂಬರವ್ ನಾನು, ನಂದು ಫಸ್ಟ್.
ಯಪ್ಪ, ಮುಂಜಾನಿಂದ ಸಂಜೆ ಮಟ್ಟ ಕುಂತು ಕಾಯವ್ರು ನಾವು, ನಾವು ಫಸ್ಟ್.
ನಾವ್ಲೇ ನಾವ್ಲೇ
ನಾವ್ಲೇ ಅಣ್ಣ, ಇನ್ನು ಮಠನ ಕಟ್ಟಿಲ್ಲ ನಾವು. ಮೊದಲು ಮಠ ಕಟ್ಟೋಣ, ಪ್ರಚಾರ ಮಾಡು, ಜನ ಸೇರ್ಲಿ, ಆಮೇಲೆ ಮುಂದಿನ ವಿಚಾರ. ನಡಿ, ಇವತ್ತಿನಿಂದ ದೋಸ್ತಿ ದೋಸ್ತಿ, ನಾನೇ ಕಳ್ಳಗುರು,
ಫಿಫ್ಟಿ ಫಿಫ್ಟಿ. ನಾನೇ ಸುಳ್ಳ ಶಿಷ್ಯ.
ಯಾ ತರರ. ಕಾಲವನ್ನು ತಡೆಯೋರು ಯಾರು ಇಲ್ಲ,
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ.
ಏ ನನ್ನಿಂದ ನಿನ್ನ
ನಿನ್ನಿಂದ ನನ್ನ
ದೂರ ಮಾಡಲು ಎಂದೂ ಆಗಲ್ಲ.
ಏ.
ಏ ರಾ ರಾ ರಾ, ಬಾಬಾ ತರರ.